ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಕಡಲೆ ಬೇಳೆ ಹೋಳಿಗೆ ಅಥವಾ ನಮ್ಮ ಕಡೆ ಹೂರ್ಣ ಹೋಳಿಗೆ ಅಂತ ಹೇಳಿ ಕರೀತಾರ್ರಿ. ಯಾವ ಥರ ಮಾಡೋದಂತೇಳಿ ನಿಮಗೆ ಕೂಡ ತೋರಿಸ್ಕೊಡ್ತೀನಿ ರೀ. ಎಲ್ಲರೂ ಹೋಳಿಗೆ ಮಾಡೋದಂದ್ರೆ ಭಾಳ ಕಷ್ಟ ಅಂತ ಹೇಳ್ತಾರೆ ರೀ. ಏನಿಲ್ರಿ, ಯಾರು ಬೇಕಾದವ್ರು ಮ ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡ್ತಿರ್ತಾರಲ್ಲ ಅವ್ರು ಕೂಡ ಮಾಡ್ಬೋದು ರೀ. ಅಷ್ಟು ಸಿಂಪಲ್ ಐತ್ರಿ. ನಾ ಹೆಂಗೆ ಹೇಳ್ತೇನ್ರಲ್ಲ ಹಂಗೆ ನೀವು ಟ್ರೈ ಮಾಡಿ ನೋಡ್ರಿ, ಖಂಡಿತ ನಿಮಗೂ ಕೂಡ ಹೋಳಿಗೆ ಮಾಡೋಕೆ ಬರ್ತೈತ್ರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನ ಅಂತೇಳಿ ತೋರಿಸ್ತೇನೆ ರೀ. ಮೊದಲಿಗೆ ನಾನು ಒಂದು ಕುಕ್ಕರ್ ತೊಗೊಂಡೇನಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆಬೇಳೆ ರೀ. ಈ ಕಡಲೆಬೇಳೆ ಏನು ಮಾಡಬೇಕು, ಒಂದು ಎರಡು ಸಲ ರೀ ಚೆನ್ನಾಗಿ ತೊಳೆದ್ಬಿಟ್ಟು ಕಶಿಂಗ ತೊಗೊಂಡ್ ಬರ್ರಿ. ಆಮೇಲೆ ಇದಕ್ಕೆ ನೋಡ್ರಿ ಕಡಲೆಬೇಳೆ ಮುನಿಗಿ ಒಂದು ಸ್ವಲ್ಪ ನೀರು ಮೇಲೆ ಬರ್ಬೇಕ್ರಿ. ಅಷ್ಟು ನೀರು ಹಾಕ್ರಿ. ಭಾಳ ನೀರು ಹಾಕ್ತಂದ್ರೆ ನಿಮಗೆಲ್ಲ ಗೊತ್ತೈತಿ, ಕುಕ್ಕರ್ ಸೀಟಿದಾಗಿಂದೆಲ್ಲ ನೀರು ಹೊರಗೆ ಬಂದು ಹೋಗಿಬಿಡ್ತೈತ್ರಿ. ಹಾಗಾಗಿ ಸ್ವಲ್ಪ ನಾ ಎಷ್ಟು ಹಾಕ್ಯನ್ಲ ಅಷ್ಟು ನೋಡ್ಕೊಂಡು ನೀರು ಹಾಕ್ರಿ. ಆಮೇಲೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿದ ನಂತರ ಕುಕ್ಕರ್ದ ಕ್ಯಾಪ್ ಹಾಕಿಬಿಟ್ಟು ಒಂದು ಮೂರ ನಾಲ್ಕು ನಾಲ್ಕು ಅಥವಾ ಐದು ಸೀಟಿ ಮಾಡ್ರೆ ಭೀ ನಡಿತೈತ್ರಿ. ಸೀಟಿ ಮಾಡಕ್ಕೆ ಇಡ್ರಿ. ಈ ಕಡೆ ನೋಡ್ರಿ, ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ಆಮೇಲೆ ಒಂದು ಅರ್ಧ ಅರ್ಧ ಬೌಲ್ ಆಗುವಷ್ಟು ರೀ ಗೋಧಿ ಹಿಟ್ಟು ರೀ. ನಿಮ್ಮ ಬೇಕಾದ್ರೆ ಮೈದಾ ಹಿಟ್ಲೇನು ಕೂಡ ಭೀ ಮಾಡ್ಕೋಬೋದು, ಅಥವಾ ಗೋಧಿ ಹಿಟ್ಟು ಬಳಸಾರಿದ್ರೆ ಗೋಧಿ ಹಿಟ್ಲೇ ಭೀ ಮಾಡ್ಬೋದು, ಅಥವಾ ನಂತರ ಎರಡು ಮಿಕ್ಸ್ ಮಾಡಿ ಕೂಡ ಮಾಡ್ಕೋಬೋದು ರೀ. ಯಾವುದೂ ತೊಗೊಂಡ್ರೆ ಭೀ ಚೆನ್ನಾಗಿನ ಬರ್ತೈತೆ ರೀ ಹೋಳ್ಗೆ ರೀ. ಇವಾಗ ನೋಡ್ರಿ, ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕೀನಿ ರೀ. ನೋಡ್ರಿ, ಒಂದು ಸ್ವಲ್ಪ ಒಂದು ಎರಡು ಅಥವಾ ಮೂರು ಟೀ ಸ್ಪೂನ್ ಆಗುವಷ್ಟು ರೀ ಎಣ್ಣೆ ಹಾಕ್ರಿ. ಇದು ಏನು ಮಾಡ್ಬೇಕು, ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮೈದಾ ಹಿಟ್ಟು ಅಷ್ಟೇ ಹಾಕ್ರೆ ಭೀ ಕಲರ್ ಚಂದ ಬರ್ತೈತ್ರಿ. ಅಥವಾ ಮೈದಾ ಹಿಟ್ಟು ಒಬ್ಬೊಬ್ರು ಬ್ಯಾಡ ಅಂತಾರಲ್ಲ ರೀ, ಹಾಗಾಗಿ ನೀವು ಗೋಧಿ ಹಿಟ್ಲೆ ಭೀ ಕೂಡ ಮಾಡ್ಕೋಬೋದು ರೀ. ಭಾಳ ಚಂದ ಆಗ್ತೈತ್ರಿ. ಬಾಯಾಗ ಹಾಕೋದಕ್ಕೆ ಹೋಳ್ಗೆ ಕರಗ್ತಾವ್ರಿ, ಅಷ್ಟು ಚೆನ್ನಾಗಿ ಹೋಳಿಗೆ ಬರ್ತಾವ್ರಿ. ಈಗ ನೋಡ್ರಿ, ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡ್ರಿ. ಅರ್ಶಿನ ಪುಡಿ ಹಾಕ್ರೆ ಕಲರ್ ಚಂದ ಬರ್ತೈತ್ರಿ. ಅರ್ಶಿನ ಪುಡಿ ಹಾಕ್ರಿ. ಈಗ ನೋಡ್ರಿ, ಎಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಂದ ಇದನ್ನು ನಾದ್ಕೋಬೇಕ್ರಿ. ಮೇನ್ ಅಂದ್ರೆ ಇಲ್ಲಿ ನಾವು ಇದೇನು ನಾದ್ತೀವ್ರಲ್ಲ ಇಲ್ಲೇ ಇರ್ತೈತ್ರಿ. ಯಾಕಂದ್ರೆ ಎಷ್ಟು ಚಂದ ಹಿಟ್ಟು ನೀವು ನಾದ್ಕೋತಿರ್ಲ ಅಷ್ಟು ಚಂದ ಹೋಳ್ಗೆ ಬರ್ತಾವ್ರಿ. ಈಗ ನೋಡ್ರಿ, ಈಗ ಚೆನ್ನಾಗಿ ನಾದೇನ್ರಿ, ಎಷ್ಟು ಆಗ್ತೈತ್ರಲ್ಲ ಅಷ್ಟು ಚಂದ ನೀವೇನು ಮಾಡ್ರಿ ಇದನ್ನ ನಾದ್ರಿ. ಹಂಗೆ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ರಿ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನ ಹಾಕ್ರಿ. ಚಂದ ಹಿಂಗೆ ಹಾಕಿ ಇದು ನಾ ತೋರ್ಸತ್ತೇನ್ರಲ್ಲ ಈ ಥರ ಇಷ್ಟು ಚಂದ ನೀವು ಹಿಂಗೆ ಮಿದ್ದಬೇಕ್ರಿ. ನಮ್ಮ ಕಡೆ ಮಿದ್ದೋದು ಅಂತಾರ್ರಿ. ಈ ಥರ ನೀವು ಕೈಯಿಂದ ಈ ಥರ ಮಾಡ್ರಿ ಅಂದ್ರೆ ಹಿಟ್ಟು ಚೆನ್ನಾಗಿ ಹದ ಹಿಡಿತೈತಿ. ಮೊದ್ಲು ನಮ್ಮ ಹಳ್ಳಿ ಕಡೆ ಎಲ್ಲ ರೀ ಕಲ್ಲು ಮ್ಯಾಲೆ ಇಟ್ರಿ ಸ್ವಲ್ಪ ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಕಲ್ಲಲ್ಲೇ ಕುಟ್ತೀರಿ. ಹುರ್ನಾರಿ ಕಲ್ಲು ಅಂತಾರಲ್ಲ ಅತ್ರಲ್ಲೇ ರೀ ಚಂದ ಎಟ್ಟು ಚರ್ರ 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 ನಾದಿ ಕಲ್ಲಲ್ಲಿ ಎಟ್ಟು ಕುಟ್ತಾರಲ್ಲ ಅಷ್ಟು ಹೋಳಿಗೆ ಮಸ್ತ್ ಬರ್ತಿದ್ದು ರೀ. ಈಗೆಲ್ಲ ಕಲ್ಲೆಲ್ಲ ಇಲ್ರಲ್ಲ, ಹಾಗಾಗಿ ನೀವು ಕೈಲೇನ ಚಂದ ನಾದ್ರಿ. ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚ್ರಿ, ಹಚ್ಚಿ ಪ್ಲೇಟ್ ಮುಚ್ಚಿ ಇಡ್ರಿ. ಬೆಳಿಗ್ಗೆ ಎದ್ದ ಕೂಡಲೇ ನೀವು ಮಾಡಾರಿದ್ರೆ ಮೊದ್ಲು ಹಿಟ್ಟ ನಾದಿಡ್ರಿ. ಹಿಟ್ಟು ಎಷ್ಟು ಚಂದ ನೆನಿತಿದ್ರಲ್ಲ ಅಷ್ಟು ಹೋಳ್ಗೆ ಫಸ್ಟ್ ಕ್ಲಾಸಾಗಿ ಬರ್ತಾವ್ರಿ.
ಈಗ ನೋಡ್ರಿ ಈ ಕಡೆ ಏನಾಗಿತ್ತು ರೀ, ಬ್ಯಾಳಿ ಬೆಲ್ಲ ಪೂರ್ತಿ ನೋಡ್ರಿ ಕೈಲಿ ಹಿಡಿದು ನೋಡ್ಬೇಕದು ಬ್ಯಾಳಿ ಒತ್ಕೋದಕ್ಕೆ ಪೂರಾ ಹಿಟ್ಟಾಗ್ಬೇಕ್ರಿ, ಅಷ್ಟು ಚಂದ ಕುದಿಬೇಕ್ರಿ ಅವು. ಕುದಿಲಾಗಿತ್ತಂದ್ರೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಮತ್ತೆ ಸೀಟಿ ಮಾಡಿರಿ, ಚಂದ ಕುದಿಸ್ರಿ. ಆ ಥರದ್ದು ನೀರು ಏನೈತ್ರಿಲ್ಲ ಅದನ್ನು ತೆಗೆದಿಡ್ರಿ. ಅದು ಕಟ್ಟಿನ ಸಾರು ಆಲ್ರೆಡಿ ನಾನು ವಿಡಿಯೋ ಹಾಕೇನಿ ರೀ, ನೀವು ನೋಡಿರಿ. ಸಾರು ಕೂಡ ಭಾಳ ಮಸ್ತ್ ಆಗೈತ್ರಿ, ಕಟ್ಟಿನ ಸಾರು ಅಂತೇಳಿ ವಿಡಿಯೋ ಹಾಕೇನಿ ರೀ. ಈಗ ನೋಡಿರಿ ಫಸ್ಟ್ ನಾ ಏನೇನು ಮಾಡೇನಿ ರೀ, ಇಲ್ಲಿ ಒಂದು ಕಪ್ಪ ಬ್ಯಾಳಿ ತೊಗೊಂಡೇನಿ. ಹಾಗಾಗಿ ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಬೆಲ್ಲ ಸಣ್ಣದಾಗಿ ಏನು ಮಾಡೇನಿ ಅಂದ್ರೆ ಚಾಕುಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡೇನಿ. ಹಂಗೆ ಅವು ಮೊಟ್ಟೆ ಮೊಟ್ಟೆ ಹಾಕ್ಬೇಡ್ರಿ, ಕರ್ಗಂಗಿಲ್ಲ ಜಲ್ದಿ. ಈ ಥರ ನೀವು ಪುಡಿ ಮಾಡಿ ಹಾಕಿರಿ ಅಂದ್ರೆ ಬೇಗನೆ ಕರಗ್ತೈತ್ರಿ. ಗ್ಯಾಸ್ ಉರಿ ಆನ್ ಮಾಡಿರಿ, ಭಾಳ ಜೋರು ಇಡಬೇಡ್ರಿ, ಗ್ಯಾಸ್ ಉರಿ ಸಣ್ಣ ಇಡ್ರಿ. ಮತ್ತು ಚಂದ ನೀವು ತಿರುಕೋತ ಬಂದ್ರಿ ಅಂದ್ರೆ ಈ ಥರ ನೋಡ್ರಿ ಗಟ್ಟಿ ಹಾಕೋತ ಬರ್ತೈತ್ರಿ ಅದ. ಮಟ್ಟ ಕೈ ನಿಲ್ಲಿಸ್ಬೇಡ್ರಿ, ಮತ್ತು ತಳ ಎಲ್ಲ ಹೊತ್ಕೊಂಡು ಬಿಡ್ತೈತಿ. ಈ ಥರ ತಿರುವ್ರಿ ಅಂದ್ರೆ ಚಂದ ಎಲ್ಲ ಆರ್ತೈತ್ರಿ. ಬೆಲ್ಲ ನೋಡ್ರಿ ನಾನು ಒಂದೂವರೆ ಕಪ್ ಹಾಕೇನ್ರಿ. ನಿಮ್ಗೆ ಎಷ್ಟು ಸ್ವೀಟ್ ಬೇಕಿರಲ್ಲ ಅಷ್ಟು ನೋಡ್ಕೊಂಡ ನೀವು ಬೆಲ್ಲ ಹಾಕ್ರಿ. ಮತ್ತು ಈಗ ಸ್ವಲ್ಪ ಆರಿತ್ರಿಲ್ಲ, ಆರಿದ ನಂತರ ಈ ಥರ ನೋಡ್ರಿ ಒಂದು ಜಾಳ್ಗಿ ಸಿಗ್ತೈತ್ರಿ, ಒಂದು ನೂರ ಅರವತ್ತು ರೂಪಾಯಿ ಅದು ಬೀಳ್ತೈತ್ರಿ. ಒಂದು ಇದು ಡಬಲ್ ಡಬಲ್ ಎಳೆ ಅಂತ ಹೇಳಿ ಕೊಡ್ಬೇಕ್ರಿ. ಡಬಲ್ ಇತ್ತಂದ್ರೆ ಸಣ್ಣ ಬೀಳ್ತೈತ್ರಿ ಹೂರ್ಣ, ಇಲ್ಲ ಅಂತಂದ್ರೆ ಮತ್ತೆ ಮೊಟ್ಟೆ ಮೊಟ್ಟೆ ಬೀಳ್ತೈತ್ರಿ, ಅದ್ರಾಗೂ ಐತ್ರಿ. ನೀವು ಒಂದು ಕಪ್ ತೊಗೊಂಡ ಸ್ವಲ್ಪ ಸ್ವಲ್ಪ ಹಾಕೊಂಡ ಈ ಥರ ಪ್ರೆಸ್ ಮಾಡಿರಿ. ನೀವು ಪ್ರೆಸ್ ಮಾಡಿರಿ ಅಂದ್ರೆ ಬೀಳ್ತೈತ್ರಿ ನೋಡ್ರಿ. ಪೂರ್ತಿ ಅಗದಿ ಹಿಟ್ಟು ಗಿತ್ತಂಗೆ ಬರ್ತೈತ್ರಿ ಅದು. ಬ್ಯಾಳಿ ಏನು ಐತ್ರಿಲೆ ಹಿಟ್ಟು ಗಿತ್ತಂಗೆ ಬರ್ತೈತಿ. ನೀವು ಕೈಲೇ ಮಾಡೋದ್ರಂಗೆ ಕೈಲೇ ಮಾಡಿರಿ, ಅಥವಾ ಒಂದು ವಾಟಿ ತೊಗೊಂಡು ಕೊಡ್ ಮಾಡಿರಿ, ಭಾಳ ಚಂದ ಹೂರ್ಣ ರೆಡಿ ಆಗ್ತೈತ್ರಿ. ಈ ಥರ ನಾ ತೋರ್ಸಾಕತ್ತೀನಿ, ನಂಗೆ ಪ್ರೆಸ್ ಮಾಡಿರಿ ನೋಡ್ರಿ. ಇಷ್ಟು ನಮಗೀಗ ಹೂರ್ಣ ರೆಡಿ ಆಯ್ತು ರೀ. ಭಾಳ ಪೂರ್ತಿ ನೋಡ್ರಿ ಅಷ್ಟು ಅಗದಿ ಸಣ್ಣ ಆಗಿಬಿಡ್ತೈತ್ರಿ ಅದು. ಮಿಕ್ಸರ್ಕಿಂತ ಇದು ಭಾಳ ಬೆಸ್ಟ್ ರೀ. ಈಗ ನೋಡ್ರಿ ನಾ ಸಣ್ಣ ಸಣ್ಣ ಈ ಥರ ಮುಟ್ಟಿಗೆ ಅಂತಾರೆ ನಮ್ಮ ಕಡೆಯಿಂದ, ಮುಟ್ಟಿಗೆ ಮಾಡಿ ಇಟ್ಕೊಕತ್ತೀನಿ. ಒಂದು ನಾಲ್ಕು ಮಾಡಿ ಇಟ್ಕೊಂಡೇನಿ ರೀ. ಈಗ ನೋಡ್ರಿ ಹಿಟ್ಟು ಕೂಡ ಎರಡು ಚಂದ ನೆನೆದೈತ್ರಿ ಪೂರ್ತಿ ನೋಡ್ರಿ. ಆ ಥರ ಆಗ್ಬೇಕು, ಗಟ್ಟಿ ಇರಬಾರ್ದು ರೀ ಹಿಟ್ಟು. ಗಟ್ಟಿತ್ತಂದ್ರೆ ಹೋಳಿಗೆಲ್ಲ ಹರಿತಾವ್ರಿ, ಪೂರ್ತಿ ಸಾಫ್ಟ್ ಆಗ್ಬೇಕ್ರಿ. ಮತ್ತೊಂದು ಸ್ವಲ್ಪ ಚಂದಂಗೆ ಮಿದ್ಕೋರಿ ನೋಡ್ರಿ, ಇಟ್ಟು ಸಾಫ್ಟ್ ಆಗಿರ್ಬೇಕ್ರಿ ಅದು. ಗೊತ್ತಾಗ್ತೈತ್ರಿ ನಿಮ್ಗೆ ನೋಡ್ರಿ, ಹಿಂಗೆ ಕೈಯಾಗ ಹಿಡಿದ್ರೆ ಸಾಕದು ಅಡಾಲ್ಗೆ ಆಗ್ತಿರ್ಬೇಕ್ರಿ, ಅಷ್ಟು ಚಂದ ನೆನಿಬೇಕ್ರಿ ಅದು ಹಿಟ್ಟು. ಹಿಟ್ಟು ನೆನಿಬೇಕ್ರಿ. ಹಿಟ್ಟು ಚಂದಂಗೆ ನೆನಿಬೇಕಂದ್ರೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನ ಹಾಕಿ ನೆನೆ ಹಾಕಿಡ್ರಿ ನೀವು. ಈ ಥರ ಉಳ್ಳಿ ತುಂಬ್ಕೋಬೇಕು ನೋಡ್ರಿ, ತೋರ್ಸಿನಲ್ರಿ. ಈ ಥರ ಉಳ್ಳಿ ಒಂದೊಂದಾಗಿ ನೀವು ಇಟ್ಕೋರಿ. ಒಂದು ಎರಡು ನಿಮ್ಗೆ ಇಲ್ಲಿ ನಾನು ಉಳ್ಳಿ ಅಂತಾರೆ ರೀ, ಉಳ್ಳಿ ಮಾಡ್ಕೊಂಡು ಇಟ್ಕೋಕತ್ತೀನಿ. ಈ ಥರ ನೋಡ್ರಿ ಕೈಲಿಂದ ಸ್ವಲ್ಪ ಅಡಾಲ್ಗೆ ಮಾಡಿರಿ. ಆಮೇಲೆ ಅದು ಮುಟ್ಟಿಗೆ ಏನು ಮಾಡಿ ಇಟ್ಟಿನ್ರಿಲೆ ಅದನ್ನು ತೊಗೊಂಡು ನೀವು ಚಂದಂಗೆ ಒಳಗೆ ತುಂಬ್ರಿ, ಹೂರ್ಣ ತುಂಬೋದು ಅಂತಾರೆ. ಆಮೇಲೆ ನೋಡ್ರಿ ಇಲ್ಲಿ ನಾನು ಒಂದು ಎಣ್ಣೆದೊಂದು ಪ್ಯಾಕಿಟ ಇರ್ತೈತಿಲ್ಲ ಅದನ್ನು ತೊಗೊಂಡೀನಿ. ನೀವು ಬಟ್ರ್ ಪೇಪರ್ ತೊಗೋರಿ. ಬಟ್ರ್ ಪೇಪರನ್ನ ಹುಡ್ಕ್ಯಾಡ್ನಿ, ಅದು ಸಿಗ್ಲಿಲ್ಲ ರೀ. ಹಾಗಾಗಿ ನಾನು ಇಲ್ಲಿ ಇದನ್ನೂ ಬಳಸಿದ್ರೆ ನಡಿತೈತಿ, ಬಟ್ ಸ್ಟಾರ್ಟಿಂಗ್ ಮಾಡವ್ರಿ ಬಟ್ರ್ ಪೇಪರ್ ತೊಗೋರಿ, ಅಥವಾ ಬಾಳೆ ಎಲೆ ಇರ್ತೈತಿಲ್ಲ ಬಾಳೆ ಎಲೆ ಮೇಲೆ ರೀ ಈ ಥರ ನಿಧಾನವಾಗಿ ಲಟ್ಸ್ಕೋರಿ. ನಿಮ್ಗೆ ಲಟ್ಸೋದು ಬ್ಯಾಡಾಗಿತ್ತಂದ್ರೆ ಕೈಯಿಂದ ಕೂಡ ನೀವು ಹಿಂಗೆ ಹಿಂಗೆ ತಟ್ರೆ ಸಾಕ್ರಿ, ಆರಾಮ್ಸೆ ಹೋಳಿಗೆ ಆಗ್ತೈತ್ರಿ. ಯಾಕಂದ್ರೆ ಚಂದ ಹಿಟ್ಟು ಕೂಡ ನೆನೆದಿರ್ತೈತ್ರಿ.
ನೋಡ್ರಿ, ಈ ಥರ ಚೆನ್ನಾಗೆ ನೀವು ಲಟ್ಸ್ಕೋರಿ, ಹರಿಯಂಗಿಲ್ಲ. ಬಟ್ರ್ ಪೇಪರ್ ಬಳಸ್ರಿ, ಇಲ್ಲ ಅಂತಂದ್ರೆ ಬಾಳೆ ಎಲೆ ಬಳಸ್ರಿ. ಈ ಥರ ಸ್ಟಾರ್ಟಿಂಗ್ ಮಾಡೋರಿಗೆ ಸ್ವಲ್ಪ ಪ್ರಾಬ್ಲಮ್ ಆತೈತಿ. ನೀವು ಒಂದೇಳಕ ಬಾಳೆ ಎಲೆ ಬಟ್ರ್ ಪೇಲೆ ಬಟ್ರ್ ಪೇಪರ್ ಮೇಲೆ ಲಟ್ಟಿಸಿರಿ ಅಂದ್ರೆ ಆರಾಮ್ಸೆ ಅದನ್ನು ಹಿಡ್ದು ಕಸಿಂಗ ನೀವು ತವಾ ಮೇಲೆ ಹಾಕ್ಬೋದು ರೀ. ಈಗ ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೀ, ಸ್ವಲ್ಪ ಎಲ್ಲ ಎಣ್ಣೆ ಬಿಡ್ರಿ ಆರಾಮ್. ಪ್ರತಿಯೊಂದು ನಿಮ್ಗೆ ನಿಜ ಹೇಳ್ತೇನೆ ರೀ, ಪ್ರತಿಯೊಂದು ಹೋಳ್ಗೆ ಉಬ್ಬುತ್ತಾವ್ರಿ. ನೀವು ಬ್ಯಾಳೆ ಹೂರ್ಣ ಮತ್ತು ಹಿಟ್ಟ ಇವೆರಡೂ ಕರೆಕ್ಟಾಗಿ ರೆಡಿ ಮಾಡ್ಕೊಂಡ್ರಿ ಅಂದ್ರೆ ಯಾರು ಬೇಕಾದವ್ರು ಹೋಳ್ಗೆ ಮಾಡ್ಬೋದು ರೀ. ಅಷ್ಟು ಮಸ್ತ್ ಹೋಳ್ಗೆ ಆಗ್ತಾವು, ಬಾಯಾಗ ಹಾಕೋದಕ್ಕೆ ಕೂಡ ಕರಗ್ತೈತ್ರಿ. ಆ ಬ್ಯಾಳೆ ಕೂಡ ಯಾವ ಥರ ಕುಚ್ಕೋಬೇಕಂತೇಳಿ ಅದನ್ನು ಕೂಡ ತೋರ್ಸೇನ್ರಿ. ಹಂಗೆ ಅದೇ ಥರ ನೀವು ಪ್ರೊಸೆಸ್ ಮಾಡಿರಿ. ಈಗ ನೋಡ್ರಿ, ಆರಾಮ್ಸೆ ನೋಡ್ರಿ ಹೋಳ್ಗೆ ಆರಾಮ್ ರೆಡಿ ಆದವು ರೀ, ಫಸ್ಟ್ ಕ್ಲಾಸ್ ರೀ. ನಿಮ್ಗೆ ತೋರಿಸ್ತೇನೆ ರೀ ನಾನು ಪ್ರತಿಯೊಂದು ಹೋಳ್ಗೆ ಉಬ್ಬ್ಯಾವ್ರಿ. ನನ್ನ ಮೊಬೈಲ್ ಸ್ಟೋರೇಜ ಜಾಸ್ತಿ ಆಗಿತ್ತು, ನಾನು ನಿಮ್ಗೆ ಜಾಸ್ತಿ ನಾನು ಪ್ರತಿಯೊಂದೊಂದು ತೋರ್ಸೋಕೆ ಆಗಲಿಲ್ಲ ರೀ, ಸ್ಟೋರೇಜ್ ಫುಲ್ ಅಂತ ಬರಾಕೈತು ನೋಡ್ರಿ. ಈ ಥರ ಪ್ರತಿಯೊಂದು ಹೋಳ್ಗೆ ಉಬ್ಬುತ್ತಾವ್ರಿ. ಖಂಡಿತ ನೀವು ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತಾವ್ರಿ, ಬಾಯ ಹಾಕೋದಕ್ಕೆ ಕರಗ್ತಾವು. ಮಾಡಿದ ನಂತರ ನನಗೂ ಕೂಡ ಕಮೆಂಟ್ ಮಾಡಿರಿ. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.